ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ದಕ್ಷಿಣ ಕನ್ನಡ ಭಾಗದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ದಕ್ಷಿಣ ಕನ್ನಡ ಭಾಗದಲ್ಲಿ ಮಂಗಳೂರು ಮತ್ತು ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ನಾಲ್ಕರಿಂದ ಐದು ಬಾರಿ ಶಾಸಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮತ್ತು ಮಾಜಿ ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮತ್ತು ಕರ್ನಾಟಕ ರಾಜ್ಯದ ಪ್ರಥಮ ಬಾರಿಗೆ ಮೈನಾರಿಟಿಯವರಿಗೆ ಸಭಾ ಅಧ್ಯಕ್ಷರಾಗಿ ಅವಕಾಶ ಪಡೆದಿರ್ತಕ್ಕಂಥ ಯು ಟಿ ಖಾದರ್ ಅವರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಶನ. ಕ್ಷೇತ್ರದ ಜನನಾಯಕ ಮತ್ತು ನಾಲ್ಕನೇ ಟರ್ಮ್ನಲ್ಲಿ ನಾಲ್ಕನೇ ಅಧಿವೇಶನದಲ್ಲಿ, ಅಂದ್ರೆ ಮೊದಲನೇ ಎರಡು ಅಧಿವೇಶನ ಬೆಳಗಾವಿ, ಎರಡನೇ ಒಂದು ಚಳಿಗಾಲದ ಅಧಿವೇಶನ, ನಾಲ್ಕನೇ ಅಧಿವೇಶನ ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ನಡೀತಾ ಇದೆ. ಇಂದು ಮುಂಜಾನೆ ನಮ್ಮ ಜೊತೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಶನ. ಈ ಕ್ಷೇತ್ರದ ಸಂದರ್ಶನದಲ್ಲಿ ನಮ್ಮ ಜೊತೆ ಯು ಟಿ ಖಾದರ್ ಸರ್ ಇದ್ದಾರೆ. ಅನೇಕ ರೀತಿಯಿಂದ ಉಳ್ಳಾಲದಲ್ಲಿ ಜಾತಿ ಧರ್ಮ ಭೇದ ಇಲ್ಲದಂತೆ ಅಲ್ಲಿಯ ಜನರಿಗೆ ವಿಶ್ವಾಸ ಕೊಡೋದ್ರಲ್ಲಿ ಮತ್ತು ಅಲ್ಲಿಯ ಜನರಿಗೆ ಅನೇಕ ರೀತಿಯಿಂದ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸೋದ್ರಲ್ಲಿ, ಮನೆಗೆ ಯಾರೋ ಬಂದಂತವರಿಗೆ ಕಣ್ಣೀರು ಒರೆಸೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಯು ಟಿ ಖಾದರ್ ಸರ್ ಅವರು. ಇವರಿಗೆ ಹೇಳ್ತಾ ಹೋದ್ರೆ ಇಡೀ ಒಂದು ದಿನಾನೇ ಸಾಕಾಗೋಲ್ಲ ನನ್ನ ಇಂಟರ್ವ್ಯೂ ಅಲ್ಲಿ. ಸಮಯದ ವಿಚಾರ ಮಾಡುತ್ತಾ ಕೆಲವೇ ಸಮಯದಲ್ಲಿ ಇವರ ಕಲಾಪ ಪ್ರಾರಂಭವಾಗುತ್ತಿದೆ. ಮತ್ತೆ ಈ ಕಲಾಪಕ್ಕೆ ಮುಂಚಿತವಾಗಿ ಒಂದಿನ ಮುಂಚಿತವಾಗಿ ಇವರು ವಿಧಾನಸೌಧಕ್ಕೆ ಭೇಟಿ ಮಾಡಿದ್ದಾರೆ, ಸುವರ್ಣ ವಿಧಾನಸೌಧಕ್ಕೆ ಬೆಳಗಾವಿಗೆ ಭೇಟಿ ಮಾಡಿದ್ದಾರೆ, ಕುಂದಾನಗರಿ ಭೇಟಿ ಮಾಡಿದ್ದಾರೆ. ಕಳೆದ ಬಾರಿ ಹಿಂದಿನ ಕಲಾಪದಲ್ಲಿ ಬೆಂಗಳೂರಿನಲ್ಲಿ ಒಂದು ಕೂಡ್ಲಿಗಿ ಶಾಸಕರ ಚೇರ್ನಲ್ಲಿ ವ್ಯಕ್ತಿ ಬಂದು ಕೂತಿದ್ರು. ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ವಿಷಯದಲ್ಲಿ ಇಂದು ಈ ಸಭೆಯಲ್ಲಿ ಯಾವ ರೀತಿ ಒಂದು ಭದ್ರತಾ ಸಿಬ್ಬಂದಿಗಳಾಗಿರ್ಲಿ, ಅಲ್ಲಿ ನಡೆಯುವಂತ ಕಲಾಪದಲ್ಲಿ ಈ ಮೂಡ ಎಸ್ ಟಿ ವಕಫ್ ಹಗರಣಗಳ ಬಗ್ಗೆ ಭಾರತೀಯ ಜನತಾ ಪಕ್ಷದವರು ಮುಂಚಿತವಾಗಿ ಸಿದ್ಧತೆ ನಡೆಸ್ತಾ ಇದ್ದಾರೆ. ಆ ಕಲಾಪದಲ್ಲಿ ಬಾವಿಗಿಳಿದು ನಾವು ಪ್ರತಿಭಟನೆ ಮಾಡ್ಲೇಬೇಕಂತೇಳಿ ಆ ಪ್ರತಿಭಟನೆಗೆ ಇವರು ಯಾವ ರೀತಿ ತಗೊಂತಾರೆ ಯು ಟಿ ಖಾದರ್ ಸರ್ ಅವರು, ಮತ್ತು ಇಲ್ಲಿ ಬರುವಂತ ಇನ್ನೂರ ಎರಡು ನೂರ ಇಪ್ಪತ್ನಾಲ್ಕು ಸದಸ್ಯರುಗಳಿಗೆ ಇವರು ಯಾವ ರೀತಿ ನಡೆಸ್ಕೊಂಡು ಹೋಗ್ತಾರೆ, ಮುಖ್ಯಮಂತ್ರಿ ಆಗಿರ್ಲಿ, ಉಪಮುಖ್ಯಮಂತ್ರಿ ಅವರಾಗಿರ್ಲಿ, ಶಾಸಕರಾಗಿರ್ಲಿ, ಸಚಿವರಾಗಿರ್ಲಿ, ಪ್ರತಿಯೊಂದು ವಿಷಯಕ್ಕೆ ಸಮಯ ಕೊಡುವುದಲ್ಲಿ ಯಶಸ್ವಿ ಆಗೋದು, ಪ್ರತಿಯೊಬ್ಬರಿಗೆ ನೋವು ಮಾಡದಂತೆ ಹತ್ತು ದಿವಸದ ಕಲಾಪದಲ್ಲಿ ಯಾವ ರೀತಿ ಯಶಸ್ವಿ ಆಗೋದು. ಮೂರು ಬಾರಿ ಯಶಸ್ವಿಯಾಗಿದ್ದಾರೆ. ನಾಲ್ಕನೇ ಬಾರಿಯ ಉತ್ತರ ಕನ್ನಡ ಭಾಗದ ಚಳಿಗಾಲದ ಅಧಿವೇಶನದಲ್ಲಿ ಯು ಟಿ ಖಾದರ್ ಸರ್ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್, ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ರಿ.
ನಮಸ್ಕಾರ.
ಕೆಲವೇ ಸಮಯ ಇದೆ ನಿಮ್ಮ ಕಲಾಪ ಪ್ರಾರಂಭ ಆಗಲಿಕ್ಕೆ, ಆದರೂ ಕೂಡ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಬಂದಿದ್ದೀವಿ ಅಂದ ತಕ್ಷಣ ಅವಕಾಶ ಮಾಡಿಕೊಟ್ರಿ. ಹೇಗಿದ್ದೀರಾ ಸರ್? ಆರೋಗ್ಯ ಹೇಗಿದೆ? ಮೊದಲಿಗೆ ಅದನ್ನು ಕೇಳ್ತೇನೆ ನಿಮಗೆ.
ಇಲ್ಲ, ಚೆನ್ನಾಗಿದ್ದೇನೆ.
ಸರಿ,
ದೇವರ ಒಂದು ವಿಶೇಷವಾದ ಶಕ್ತಿ, ಜನಸಾಮಾನ್ಯರ ಪ್ರೀತಿ ವಿಶ್ವಾಸ, ದೇವರ ಆಶೀರ್ವಾದ ಮುಖಾಂತರ ಇದ್ದಾರೆ.
ಓಕೆ ಸರ್. ಸರ್, ಈ ನಿಮ್ಮ ಹೆಲ್ತನ್ನು ಈ ರೀತಿ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿಕ್ಕೆ ನೀವು ಸುಮಾರು ಸಲ ನಾನು ನೋಡಿದೆ ಅಬ್ರಾಡಿಗೆ, ಬೇರೆ ಬೇರೆ ಕಂಟ್ರಿಗೆ ನೀವಾಯಿತು, ಡೆಪ್ಯೂಟಿ ಸ್ಪೀಕರ್ ಆಗಿರ್ತಕ್ಕಂಥ ರುದ್ರಪ್ಪ ಲಮಾಣಿಯವರಾಯಿತು ಕೂಡ ತಾವು ಭೇಟಿ ಮಾಡಿದರೆ, ಜರ್ಮನ್ಗದು ಕೂಡ ಹೋಗಿದ್ರೆ, ನಿಮ್ಮ ಫೇಸ್ಬುಕ್ ಫಾಲೋನು ಕೂಡ ನಾನು ಮಾಡಿದ್ದೆ, ನ್ಯೂಸ್ದು ಕೂಡ ಅಪ್ಡೇಟ್ ತೊಗೊಂಡಿದ್ದೆ. ಅಲ್ಲಿಯ ವಾತಾವರಣಕ್ಕೂ ಇಲ್ಲಿಯ ನಮ್ಮ ಕರ್ನಾಟಕ ಭಾರತ ದೇಶದ ವಾತಾವರಣಕ್ಕೂ ಅಲ್ಲಿಯ ಫುಡ್ಗೂ ನಮ್ಮ ನಮ್ಮಲ್ಲಿಯ ಫುಡ್ಗೆ ಏನು ವ್ಯತ್ಯಾಸ ಇದೆ ಸರ್?
ಬೇರೆ ಬೇರೆ ದೇಶದ ಒಂದು ಪರಂಪರೆ, ಕಲ್ಚರ್, ಭಾಷೆ, ಊಟೋಪಚಾರ, ಡ್ರೆಸ್, ಅವರ ವಸ್ತ್ರ, ಉಡುಪು ತೊಡುಗೆಗಳು ಎಲ್ಲವೂ ಕೂಡ ಬಹಳಷ್ಟು ವ್ಯತ್ಯಾಸ ಇದೆ. ಆದರೆ ಎಲ್ಲ ಇದ್ದರೂ ಕೂಡ ಭಾರತ ದೇಶ ದೇಶ ಎಲ್ಲಿ ಕೂಡ ನಮಗೆ ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ.
ಹೌದು,
ಆ ಇದರಲ್ಲಿ ಇಲ್ಲಿ ಒಂದು ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರಗಳು ಮತ್ತು ವಿವಿಧತೆಯಲ್ಲಿ ಏಕತೆ, ಇದೆಲ್ಲವೂ ಕೂಡ ನಮ್ಮ ದೇಶದ ಶಕ್ತಿ. ಅದನ್ನು ಉಳಿಸಿಕೊಳ್ಳುವುದು ನಮ್ಮ ಜವಾಬ್ದಾರಿ. ವಿದೇಶದಲ್ಲಿ ಇವತ್ತು ಅಲ್ಲಿ ಜನಸಂಖ್ಯೆ ಕಡಿಮೆ, ಅಲ್ಲಿ ಶಿಕ್ಷಣದ ಸಮಸ್ಯೆ ಇಲ್ಲ, ಅಲ್ಲಿ ಉದ್ಯೋಗದ ಸಮಸ್ಯೆ ಇಲ್ಲ, ಅವರಿಗೆ ಡೆವಲಪ್ಮೆಂಟ್ ಎಲ್ಲ ಕೂಡ ಆಗಿದೆ. ಮತ್ತು ನೂರಾರು ವರ್ಷದ ಹಿಂದೆ ನಮಗಿಂತ ಮುಂಚೆ ಅವರಿಗೆ ಸ್ವಾತಂತ್ರ್ಯ ಎಲ್ಲ ಸಿಕ್ಕಿ ಬಿಟ್ಟಿದೆ.
ಹೌದು,
ಆದ ಕಾರಣ ಅಲ್ಲಿ ಒಂದು ವಿಚಾರವೇ ಬೇರೆ, ಸಮಸ್ಯೆ ಬೇರೆ, ನಮ್ಮ ದೇಶದ ಸಮಸ್ಯೆ ಬೇರೆ.
ನಮ್ಮ ವಿಚಾರಗಳು ಬೇರೆ.
ಆದ ಕಾರಣ ಒಮ್ಮೆ ಒಂದು ವಾರಕ್ಕೆ ಹತ್ತು ದಿವಸ ಇಪ್ಪತ್ತು ದಿವಸ ಹೋಗುವಾಗ ಅದೇ ನಮ್ಗೆ ಖುಷಿ ಆಗ್ತದೆ.
ಹ್ಮ್ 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 ಹ್ಮ್
ಅದು ಹೆಚ್ಚಿನ ಹೊತ್ತಲ್ಲಿ ನಿಲ್ಲಲಿಕ್ಕೆ ಸಾಧ್ಯ. ಅದು ನಮ್ಮ ದೇಶವೇ ನಮಗೆ ಉತ್ತಮ. ಯಾಕೆ ಅಲ್ಲಿ ವರ್ಷಕ್ಕೊಂದು ಹಬ್ಬ, ವರ್ಷಕ್ಕೊಂದು ಕಾರ್ಯಕ್ರಮ, ತಪ್ಪಿದರೆ ಎರಡು ಹಬ್ಬಗಳು, ಎರಡು ಕಾರ್ಯಕ್ರಮ.
ಹೌದು
ನಮ್ಮ ದೇಶ ಹಾಗೆಲ್ಲ, ದಿವಸಕ್ಕೆ ಎರಡೆರಡು ಕಾರ್ಯಕ್ರಮಗಳು, ಎರಡೆರಡು ಹಬ್ಬಗಳು, ಸೊ ಎಲ್ಲ ಗೌಜಿ ಗಮ್ಮತ್ತಲ್ಲಿ ಇರ್ತಾರೆ.
ಹೌದು ಹೌದು.
ಅದನ್ನು ಆ ಪರಂಪರೆ ಸಮ ಉಳಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ, ಈ ಜನಸಾಮಾನ್ಯರ ಮತ್ತು ಈ ದೇಶ ದೇಶದ ಪ್ರಜೆಗಳ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸರಿ ಸರ್, ಓಕೆ. ಈ ಉಳ್ಳಾಲು ಕ್ಷೇತ್ರದಿಂದ ಐದು ಬಾರಿ ಶಾಸಕರಾಗಿ ಕಾರ್ಯನಿರ್ವಹಿಸಿದ್ರಿ ಮತ್ತು ಸಚಿವರಾಗಿ ಕಾರ್ಯನಿರ್ವಹಿಸಿದ್ರಿ. ಅವಾಗಿನ ನಿಮ್ಮ ಆಡಳಿತಕ್ಕೂ ಈಗಿನ ನಾವು ತಾವು ಸ್ಪೀಕರ್ ಆದಾಗ, ಸಭಾಧ್ಯಕ್ಷರಾದಾಗೆಲ್ಲ ವ್ಯತ್ಯಾಸ ಏನಿದೆ ಸರ್ ಇದರಲ್ಲಿ?
ಈಗ ನೋಡಿ, ನಾನು ಸಣ್ಣದಿಂದಲೇ ಜನರ ಮಧ್ಯೆ ಬೆರೆತುಕೊಂಡು ಬಂದವನು ಮತ್ತು ಸಕ್ರಿಯವಾಗಿ ಪಕ್ಷದ ಎಲ್ಲ ಹಂತ, ಎನ್ ಎಸ್ ಯು ಹಿಡಿದು, ಯೂತ್ ಕಾಂಗ್ರೆಸ್ನಿಂದ, ಮೇನ್ ಕಾಂಗ್ರೆಸ್ನಿಂದ, ಲೇಬರ್ ಕಾಂಗ್ರೆಸ್ನಿಂದ, ಸೇವಾದಳದಿಂದ ಹಿಡಿದು ಸಕ್ರಿಯವಾಗಿ ನನ್ನ ರಾಜಕೀಯದ ಎಲ್ಲ ಹಂತದ ಕೂಡ ನಾಯಕತ್ವ ವಹಿಸಿಕೊಂಡು ಬಂದವನು. ಸ್ಪೀಕರ್ ಆದಾಗ ನಾನು ನನಗೆ ಸಂತೋಷ ಇದೆ. ಯಾಕಂದರೆ ನನಗೆ ಯಾವ ಜವಾಬ್ದಾರಿ ಕೂಡ ಕೊಟ್ಟರೆ ಅದರಲ್ಲಿ ಸಂತೋಷದಿಂದ ಇದ್ದರೆ ಮಾತ್ರ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ನನಗೆಲ್ಲ ಯಾವ ಜವಾಬ್ದಾರಿ ಕೊಟ್ಟರು ನಾನು ಅದರಲ್ಲಿ ಸಂತೋಷ ಇಲ್ಲದಿದ್ದರೆ ನನಗೆ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ.
ಹೌದು.
ಸೊ ಈ ಸ್ಪೀಕರ್ಸನ್ನು ಕೊಟ್ಟಾಗ ನಾನು ಭಾಳ ಖುಷಿ, ಸಂತೋಷದ ಕೆಲಸ ಮಾಡ್ತಾ ಇದ್ದೇನೆ. ಆವಾಗ ನನಗೆ ಹೆಚ್ಚಿನ ಜನರ ಕೂಡ ಬೆರೆತುಕೊಳ್ಳುವಂಥ ಅವಕಾಶ ನನಗೆ ಆಗ್ತಿತ್ತು.
ಹ್ಮ್ ಹ್ಮ್
ನಾನು ಯಾವುದೇ ಕಾರ್ಯಕ್ರಮ ಯಾವುದೇ ಹೊತ್ತು ಕೂಡ ಹೋಗುವಂಥ ನನಗೆ ಅವಕಾಶ ಸಿಗ್ತಿತ್ತು. ಈಗ ಎಲ್ಲದಕ್ಕೂ ಕೂಡ ಸಡನ್ನಾಗಿ ಒಮ್ಮೆ ಹೋಗಲಿಕ್ಕೆ ಆಗುವುದಿಲ್ಲ.
ಆಗೋದಿಲ್ಲ.
ಕೆಲವೊಮ್ಮೆ ಪ್ರೋಟೋಕಾಲ್ ನೋಡಬೇಕು, ಕೆಲವೊಮ್ಮೆ ನಾನು ರಾಜ್ಯದಲ್ಲಿರಬೇಕು, ದೇಶದಲ್ಲಿ ಕಾರ್ಯಕ್ರಮ, ಅಂತಾರಾಷ್ಟ್ರೀಯ ಸಮ್ಮೇಳನಗಳು ಅಥವಾ ಅಂತಾರಾಷ್ಟ್ರೀಯ ನಿಯೋಗ ಬರುವಂಥದ್ದು, ಹೆಚ್ಚಿನ ಸಮಯ ನನಗೆ ಸಹ ಕ್ಷೇತ್ರದಲ್ಲಿ ಕೊಡಲಿಕ್ಕೆ ಆಗುವುದಿಲ್ಲ. ಅದು ಯಾವಾಗ ನನಗೆ ಅಲ್ಲಿ ಅವಕಾಶ ಕೆಲವೊಂದು ವಾರದಲ್ಲಿ ಎರಡು ಮೂರು ಸಿಗ್ತದೆ, ಆಗ ನಾನು ಇಪ್ಪತ್ನಾಲ್ಕು ಗಂಟೆ ಆ ಕ್ಷೇತ್ರದಲ್ಲಿ ನಾನು ಜನರ ಮಧ್ಯೆ ಇರ್ತೇನೆ. ಮತ್ತು ನನ್ನ ಕ್ಷೇತ್ರದ ಜನರು ಕೂಡ ನಾನು ಅತ್ಯುತ್ತಮ, ನಾನು ಭಾಗ್ಯವಂತನು, ನನ್ನ ಅತ್ಯುತ್ತಮವಾದ ಕ್ಷೇತ್ರ ಸಿಕ್ಕಿದೆ, ಅತ್ಯುತ್ತಮವಾದ ಜನಸಾಮಾನ್ಯರು ಮತ್ತು ಅತ್ಯುತ್ತಮವಾದ ನನ್ನ ಕಾರ್ಯಕರ್ತರು ಗೆಲ್ಲಿಸಿದವರು.
ಅವರು ಬಹುಶಃ ನನಗೆ ಸಂಪೂರ್ಣ ನನ್ನ ಎಲ್ಲ ಜವಾಬ್ದಾರಿಯನ್ನು ಅವರು ಅತ್ಯಂತ ಪ್ರೀತಿಯಿಂದ ಅವರ ಅವರ ಹಂತದಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ, ತಾಲೂಕು ಮಟ್ಟದ ನಾಯಕರಿರಲಿ, ಜಿಲ್ಲಾ ಮಟ್ಟದ ನಾಯಕರಿರಲಿ, ನನ್ನ ಎಲ್ಲ ಜವಾಬ್ದಾರಿಯನ್ನು ಅವರು ವಹಿಸಿಕೊಂಡು ಜನರ ಮಧ್ಯೆ ಅವರೊಂದು ನಿಕಟ ಸಂಪರ್ಕ ಇಟ್ಟುಕೊಂಡು ಉತ್ತಮ ಕೆಲಸ ನಿರ್ವಹಿಸುವುದೇ ನನ್ನ ಶಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರಿ ಸರ್, ತಾವು ಪ್ರಥಮ ಬಾರಿ ಆಯ್ಕೆ ಆದಾಗಿದ್ದ ತಗೊಂಡು ಇಲ್ಲಿಯವರೆಗೆ ನಿಮ್ಮ ಉಳ್ಳಾಳು ಮತ್ತು ಮಂಗಳೂರು ಕ್ಷೇತ್ರಕ್ಕೆ ನಾನು ಕೂಡ ಲಾಸ್ಟ್ ಟೈಮ್ ಒಮ್ಮೆ ಭೇಟಿ ಮಾಡಿದ್ದೆ, ಒಂದು ಆರು ಏಳು ವರ್ಷ ಹಿಂದಗಡೆ ಭೇಟಿ ಮಾಡಿದ್ದೆ. ಅವಾಗ ಹೇಳ್ತಿದ್ರು, ಇಲ್ಲಿ ಜಾತ್ಯತೀತ ವ್ಯಕ್ತಿ ಯಾರಾದರೂ ಇದ್ರೆ ಅದು ಯು ಟಿ ಖಾದರ್ ಅವರು ಮಾತ್ರ. ಮತ್ತೆ ಎಲ್ಲ ಧರ್ಮದವರಿಗೆ ನೋಡೋದಕ್ಕೆ ಅವ್ರು ಮೈನಾರಿಟಿಯವರಿಗೆ ಒಂದು ವೇಳೆ ಸ್ವಲ್ಪ ತಡ ಮಾಡಬಹುದು, ಆದ್ರೆ ಎಲ್ಲ ಧರ್ಮದಕ್ಕಿಂತ ಎಲ್ಲ ಸಾರ್ವಜನಿಕರಿಗಾಗಿ ಚಿಂತನೆ ಮಾಡುವಂಥ ವ್ಯಕ್ತಿ, ಅಂತ ವ್ಯಕ್ತಿ ನಮ್ಮ ಶಾಸಕರು ಅಂತ ಹೇಳ್ತಾರೆ. ಆ ಕ್ವಾಲಿಟಿ ಯಾವತ್ತಿಂದ ಇಟ್ಕೊಂಡ್ ಬಂದ್ರ ಸರ್ ನೀವು?
ಇದು ಬಹುಶಃ ನನಗೆ ನನ್ನ ತಂದೆ ತಂದೆ ನನ್ನ ತಂದೆ ಶಾಸಕರಾಗಿದ್ದರು ಮತ್ತು ನಾನು ಜನಾರ್ದನ್ ಪೂಜಾರಿಯಲ್ಲಿ ಮತ್ತು ಆಸ್ಕರ್ ಫೆರ್ನಾಂಡಿಸ್, ವೀರಪ್ಪ ಮೊಯ್ಲಿಯ ಗರಡಿಯಲ್ಲಿ ನಾನು ಪಳಗಿದ್ದವನು.
ಹ್ಮ್
ತನ್ನ ತಂದೆಯವರ ರಾಜಕೀಯದ ವ್ಯಕ್ತಿತ್ವ, ನಮ್ಮ ತಂದೆಯವರ ಮಿತ್ರರಾಗಿದ್ದಂಥ ಬಿ I ಮಿದ್ದಿನ ಬಲಿ ಮಿ ಎಂ ಮೊಯ್ದೀನ್ ಅವರಿರಲಿ, ಅಥವಾ ಬಹುಶಃ ನನ್ನ ನಾಯಕ ಪೂಜಾರಿ ಅವರಿರಲಿ, ಆಸ್ಕರ್ಜಿ ಅವರಿರಲಿ, ವೀರಪ್ಪ ಮೊಯ್ಲಿ ಅವರಿರಲಿ, ಇವರೆಲ್ಲ ವ್ಯಕ್ತಿತ್ವ ನಾನು ಕಲ್ಕೊಂಡು ನಾನು ನೋಡಿಕೊಂಡು ಬಂದವನು. ಅದರ ಸಣ್ಣದಿಂದಲೇ ಮತ್ತು ನಾನು ಶಾಲಾ ಕಾಲೇಜಿಂದಲೇ ಇದು ನನ್ನ ಒಂದು ವ್ಯಕ್ತಿತ್ವ ನನ್ನ ರಕ್ತದಲ್ಲಿ ಬಂದು ಬಿಟ್ಟಿದೆ. ಸಮಾನತೆಯಿಂದ ಇರಬೇಕು, ಮಾನವೀಯತೆ ಇರಬೇಕು, ಕಷ್ಟದ ಸಾಕ ಜಾತ್ಯತೀತವಾಗಿರಬೇಕು.
ಜಾತ್ಯತೀತ.
ಒಬ್ಬನ ಕಷ್ಟ ಬಂದಾಗ ಅವನ ಜಾಗದಲ್ಲಿ ನಾನಿದ್ರೆ ಏನು ಮಾಡ್ತಿದ್ದೆ ಎಂಬ ಭಾವನೆ ನಮಗೆ ಬರಬೇಕು.
ಹ್ಮ್
ಅದಕ್ಕೆ ಅನುಗುಣವಾಗಿ ನಾನು ನನ್ನ ಕೆಲಸ ಮಾಡ್ತೇನೆ. ಯಾವುದೇ ಒಂದು ವಿಚಾರದಲ್ಲಿ ಇದ್ದಾಗ ಅವರ ಪರಿಸ್ಥಿತಿ ನಾನಿದ್ರೆ ಏನಾಗ್ತಿತ್ತು ಅದನ್ನು ಆಲೋಚನೆ ಮಾಡಿಕೊಂಡು ನನ್ನ ಕೆಲಸವನ್ನು ನಿರ್ವಹಿಸುವುದು ಮತ್ತು ಎಲ್ಲರೂ ಪ್ರೀತಿಸಿಕೊಂಡು ಹೋಗುವಂಥದ್ದು.
ಹ್ಮ್
ಇದು ಅದನ್ನು ಸಣ್ಣದಿಂದಲೇ ಬಂದಂಥ ಒಂದು ದೊಡ್ಡ ಮಟ್ಟದ ಒಂದು ಸಂಸ್ಕೃತಿ. ಅದಕ್ಕೆ ನಾನು ಯಾವಾಗಲೂ ದೇವರಿಗೊಂದು ಕೃತಜ್ಞನಾಗಿದ್ದೇನೆ ಆ ವ್ಯಕ್ತಿತ್ವವನ್ನು ಕೊಟ್ಟದ್ದಕ್ಕೆ.
ಸರಿ ಸರ್, ಯಾವತ್ತಾದ್ರೂ ಬೇಡ ಅನ್ಸುತ್ತ ರಾಜಕಾರಣ ನಿಮಗೆ?
ಖಂಡಿತವಾಗಿಯೂ ಇಲ್ಲ. ಯಾಕೆಂತ ಹೇಳಿದರೆ ನಾನು ಯಾವಾಗಲೂ ಕೂಡ ಯಾವುದಾದ್ರು ನಾನು ಶಾಸಕನಾಗಿದ್ದಿರಲಿ, ಸಚಿವನಾದಾಗಿರಲಿ, ಪ್ರತಿಪಕ್ಷದ ಉಪನಾಯಕನಾಗಿದ್ದಾಗಿರಲಿ, ಈಗ ಸಭಾಧ್ಯಕ್ಷ ಆಗಲಿ, ಯಾವ್ಯಾವ ಜವಾಬ್ದಾರಿ ಕೊಟ್ಟರೆ ಅದು ಖುಷಿಯಿಂದ ನಾನು ಕೆಲಸ ಮಾಡ್ತಿದ್ದೇನೆ. ನನಗೆ ಅದು ಯಾಕಾಗಿ ಬಂತು ಬೇಡ ಅಂತಲ್ಲಿ ಅದು ಸಾಕಾಗುವಂಥ ವಿಚಾರವೇ ಇಲ್ಲ. ನಮಗೆ ಕಷ್ಟ ಆಗ್ಬೋದು, ನಮಗೆ ಆಯಾಸ ಆಗ್ಬೋದು, ನಮಗೆ ರೆಸ್ಟ್ ಸಿಕ್ಕಲಿಕ್ಕಿಲ್ಲ, ನಮಗೆ ನಮ್ಮ ಕುಟುಂಬಕ್ಕೆ ಟೈಮ್ ಕೊಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಅದೆಲ್ಲ ಇದ್ದರೂ ಕೂಡ ಜನರ ಪ್ರೀತಿ ವಿಶ್ವಾಸ ನಮ್ಮನ್ನು ಇನ್ನಷ್ಟು ಜಾಸ್ತಿ ಜಾಸ್ತಿ ಕೆಲಸ ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ಕೊಡ್ತದೆ.
ಸರಿ ಸರ್, ಈ ನಾನು ನೇರವಾಗಿ ಮತ್ತೆ ಕಲಾಪಕ್ಕೆ ಬರ್ತಾ ಇದ್ದೇನೆ, ಸಮಯದ ನೋಡುತ್ತಾ ನನ್ನ ಕಲಾಪಕ್ಕೆ ಬರ್ತಾ ಇದ್ದೇನೆ. ಮೊದಲನೇ ಕಲಾಪ ನಿಮ್ಮ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥ, ನೀವು ಸ್ಪೀಕರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮೊದಲನೇ ಕಲಾಪದಲ್ಲಿ ಯಾವತ್ತಾದರೂ ಇಷ್ಟು ದೊಡ್ಡ ಹುದ್ದೆ, ಸಚಿವ ಸ್ಥಾನಕ್ಕಿಂತ ಅತಿ ಹೆಚ್ಚು, ಮುಖ್ಯಮಂತ್ರಿ ಸ್ಥಾನಕ್ಕಿಂತ ಅತಿ ದೊಡ್ಡ ಹುದ್ದೆ ಇದು, ಎರಡು ನೂರ ಇಪ್ಪತ್ನಾಲ್ಕು ಜನರನ್ನು ಕೂಡ ಸಂಭಾಳಿಸುವಂತಹ ಕೆಲಸ ನನಗೆ ಸಿಗುವ ಬೇಡಾಗಿತ್ತು. ಇದು ಒಂದು ಕಡೆಯಿಂದ ಮೈನಾರಿಟಿಗೆ ಪ್ರಥಮ ಬಾರಿ ಸಿಕ್ಕಿದಂತ ಒಂದು ಖುಷಿ, ಒಂದು ಕಡೆಯಿಂದ ನಾನು ಈ ದೊಡ್ಡ ಹುದ್ದೆ ಬೇಡ ಅನ್ಸಿತ್ತು ಯಾವತ್ತದ ಅನ್ಸಿತ್ತ ಸರ್ ಇದು ನಿಮಗೆ?
ನನಗೆ ಸಡನ್ ಆಗಿ
ಯಾಕಂದ್ರೆ ಸ್ವಲ್ಪ ಮಂಗಳೂರು ಭಾಗದ ಮತ್ತು ಕೇರಳ ಭಾಗದ ಭಾಷೆ ಇರೋದ್ರಿಂದ ಈ ಕಡೆ ಕನ್ನಡ ಭಾಗಕ್ಕೆ ಕೆಲವೊಂದು ಜನನು ಕೂಡ ನಾನು ಕಲಾಪ ಕೂಡ ಅಬ್ಸರ್ವೇಷನ್ ಮಾಡಿದ್ದೇನೆ. ಇದೇ ಯತ್ನಾಳವರಾಗಿರ್ಲಿ, ಇದೇ ಆರ್ ಅಶೋಕರಾಗಿರ್ಲಿ, ಬೊಮ್ಮಾಯರಾಗಿರ್ಲಿ, ಅವ್ರಿಗೆ ಮಾತನಾಡ್ಲಿಕ್ಕೆ ಬರೋದಿಲ್ಲ ಹಾಗೆ ಹೀಗೆ ಅಂತೇಳಿ ಮಾತಾಡ್ತಿದ್ರು. ಆ ಸಂದರ್ಭದಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡುವಂತ ಕೆಲಸ ಮಾಡಿದ್ರಿ ನೀವು?
ನನಗೆ ಇದು ಅನಿರೀಕ್ಷಿತವಾಗಿ ಆಲೋಚನೆ ಮಾಡದೆ ಸಡನ್ ಆಗಿ ಇವತ್ತು ಸಭಾಧ್ಯಕ್ಷ ಸಿಕ್ಕಿದಾಗ ಗಾಡ್ ಗಿಫ್ಟ್ ನಾನು ಸ್ವೀಕರಿಸಿದೆ.
ಗಾಡ್ ಗಿಫ್ಟ್.
ಯಾಕೆಂತ ಹೇಳಿದರೆ, ಒಂದು ಇದು ಸಚಿವ ಸ್ಥಾನ ಯಾವ ಬೇಕಾದರೂ ಆಗ್ಬೋದು.
ಹೌದು,
ನಾನು ನಾಲ್ಕು ಸಚಿವ ಸ್ಥಾನವಾಗಿ ಕೆಲಸವನ್ನು ನಾನು ಮಾಡಿದ್ದೇನೆ. ಇನ್ನು ಮುಂದಕ್ಕೆ ಯಾವಾಗ ಬೇಕಾದರೂ ಆಗ್ಬೋದು. ಈ ಒಂದು ಸಂದರ್ಭದಲ್ಲಿ ಪಕ್ಷ ಜವಾಬ್ದಾರಿ ಕೊಟ್ಟಾಗ ಅದನ್ನು ನಿಯತ್ತಾಗಿ ಸ್ವೀಕರಿಸಿಕೊಂಡು ಅದನ್ನು ನಡೆಸುವ ಜವಾಬ್ದಾರಿ ಸ್ವೀಕರಿಸಿದ್ದೇನೆ. ಸ್ವೀಕರಿಸಿದ ಸಂದರ್ಭದಲ್ಲಿ ತಾವು ಹೇಳಿದಾಗೆ ಹಿರಿಯರಿಗೆ ನಾನು ಹೇಗೆ ಕಂಟ್ರೋಲ್ ಮಾಡೋದು, ಎಲ್ಲ ಭಾಷೆಗಳನ್ನು ಹೇಗೆ ನಾನು ಅನುಷ್ಠಾನ ಹೋಗುವುದು, ಅಥವಾ ಈ ಕಾನೂನನ್ನು ಎಲ್ಲೋ ಕೂಡ ಪರಿವರ್ತನಾಗುವುದು, ಈ ಎಲ್ಲ ಜಂಜಾಟದಲ್ಲಿ ಹೇಗೆ ನಾನು ಸಂವಿಧಾನಬದ್ಧವಾಗಿ ಅನುಷ್ಠಾನ ಮಾಡೋದು, ಇದೆಲ್ಲ ಕೂಡ ಒಮ್ಮೆ ಆಲೋಚನೆಗೆ ಬಂತು. ಸ್ಪಷ್ಟವಾದ ನಮಗೆ ಉತ್ತರ ಏನಂತ ಹೇಳಿದರೆ, ದೇವರು ಒದಗಿಸಿಕೊಟ್ಟಿದ್ದಾನೆ, ಚೆನ್ನಾಗಿ ಕೆಲಸ ಮಾಡುವ, ದೇವರು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾನೆ.
ಹೋಗ್ತಾನೆ.
ಆ ಒಂದು ನಿಯತ್ತಿನಲ್ಲಿ ಫಸ್ಟ್ ನಾನು ಒಂದನ್ನು ಕೆಲಸ ಪ್ರಾರಂಭ ಮಾಡಿದ್ದೆ.
ಸರಿ ಸರ್, ಈ ನಿಮ್ಮ ಹತ್ರ ಬಂದು ಹೊಸ ಶಾಸಕರು ಸರ್ ನನಗೊಂದು ಸಮಯ ಮಾಡಿಕೊಡಿ ಅಂತ ಕೆಲವು ಶಾಸಕರು ಬಂದು ನಿಮ್ಗೆ ಹೆಸರು ಬರೀಸಿ ಹೋಗಿರ್ತಾರೆ. ಮತ್ತು ಹಿರಿಯ ಶಾಸಕರು, ಹಿರಿಯ ಸಚಿವರು, ಮಾಜಿ ಸಚಿವರು ಮಾಡಿರ್ತಾರೆ, ಅವರು ಬಂದು ಕೂಡ ನಿಮ್ಮ ಹತ್ರ ಹೆಸರು ಬರ್ಸಿರ್ತಾರೆ. ಯಾರಿಗೆ ಎಷ್ಟು ಸಮಯ ಕೊಡಬೇಕು ಅದು ನಿರ್ಣಯ ಮಾಡುವಂತ ಸಭಾಧ್ಯಕ್ಷರು ಮಾತ್ರ. ಹೌದಾ ಸರ್? ಆ ಸಂದರ್ಭದಲ್ಲಿ ಯಾರಾದ್ರೂ ಬಂದು ನಿಮ್ಮ ಆಫೀಸಿಗೆ ಸರ್ ನಮ್ಗೆ ನೀವು ಸಮಯನೂ ಕೊಡ್ತಾ ಇಲ್ಲ, ಅವ್ರಿಗೆ ಕೊಡ್ತಾ ಇದ್ದಾರೆ, ಗೊಂದಲ ಆಗುವಂತ ಸಿಚುವೇಶನ್ ಆಯ್ತಾ ಸರ್ ಯಾವತ್ತಾದ್ರೂ?
ಸಾಧಾರಣ ಇರ್ತೇ ಇರ್ತದೆ. ಯಾಕೆಂದರೆ ಒಂದು ಕುಟುಂಬದಲ್ಲಿ ಈ ರೀತಿಯ ಚರ್ಚೆ ಏನೇ ಸಹ ನನ್ನ ಹತ್ರ ಬಂದು ಹೇಳಬೇಕು ಇದರಲ್ಲಿ.
ಹ್ಮ್
ನೋಡಿ, ನಾವು ಅದು ಹಿರಿಯರ ಕಿರಿಯರ ಅಂತ ನೋಡೋದಿಲ್ಲ. ಅವನು ಮಾತಾಡುವಂಥ ಯಾವ ವಿಚಾರ ಮಾತಾಡ್ತಾನೆ, ಕಂಟೆಂಟ್ ಏನಿದೆ, ಆ ಕಂಟೆಂಟ್ ಚೆನ್ನಾಗಿದೆ ಜಾಸ್ತಿ ಮಾತಾಡಲಿಕ್ಕೆ ಕೊಡ್ತೇವೆ.
ಕಂಟೆಂಟ್ ಯಾವ ವಿಷಯ? ಎಸ್,
ಕಂಟೆಂಟ್ ಸರಿ ಇಲ್ಲ ಅಂತ ಹೇಳಿದರೆ ಅವ್ರು ದೊಡ್ಡವರಾದರೂ ಕೂಡ ಮಾತಾಡಲಿಕ್ಕೆ ಕೊಡೋದಿಲ್ಲ. ಅದು ನಮಗೆ ಕಂಟೆಂಟ್ ಬೇಕು. ಮತ್ತು ಹೆಚ್ಚಿನ ಜನಸಂಖ್ಯೆ ಯುವಕರು ಮತ್ತು ಎಲ್ಲರೂ ಭಾಗವಹಿಸಬೇಕಂತ ನನಗೆ ಆಸೆ ಇದೆ. ಟೈಮ್ ಕೊಡಬೇಕಂತಿದೆ, ನಾನು ಟೈಮ್ ಕಂಟ್ರೋಲ್ ಕೂಡ ನಾನು ಮಾಡಬೇಕು. ಆಗ ಕೆಲವು ನಮ್ಮ ಶಾಸಕರು ಬಂದು ಹಿರಿಯರು ಕೆಲವರು ಕೂಡ ಬೇಸರ ವ್ಯಕ್ತಪಡಿಸೋದು ಇದೆ.
ಸಹಜ ಸಹಜ
ಅವರ ಬೇಸರನ್ನು ನಾನು ವ್ಯಕ್ತಪಡಿಸಲು ಸಮಾಧಾನ ಆಲಿಸಿಕೊಂಡು ಅವರ ಸಮಾಧಾನ ಬಳಿ ಕಲಿಸೋದು ನನ್ನ ಜವಾಬ್ದಾರಿ. ಆ ಕೆಲಸ ನಾನು ಮಾಡಿದ್ದೇನೆ.
ಜವಾಬ್ದಾರಿ. ಸರಿ ಸರ್, ಓಕೆ. ನನ್ನ ಕೊನೆಯ ಮೂರು ಪ್ರಶ್ನೆದೊಂದಿಗೆ ನಾನು ಸಂದರ್ಶನ ಅಂತ್ಯ ಮಾಡ್ತಾ ಇದ್ದೇನೆ. ಮೊದಲನೇ ಕಲಾಪ ಆಯಿತು, ಈ ಬಾವಿಗಿಳಿದು ಪ್ರತಿಭಟನೆ ಮಾಡೋದ್ರಿಂದ ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಬಿಲ್ಗಳನ್ನು ಪಾಸ್ ಮಾಡೋದಾಗಿರ್ಲಿ, ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಅನುಮತಿ ಪಡೆಯೋದಾಗಿರ್ಲಿ, ವಿರೋಧ ಪಕ್ಷದ ಅನುಮತಿ ಪಡಿಬೇಕಾಗಿರ್ತದೆ. ಆ ಸಂದರ್ಭದಲ್ಲಿ ಬಾವಿಗಿಳಿದು ಪ್ರತಿಭಟನೆ ಮಾಡಬೇಕಾದ್ರೆ ಈ ಬಿಲ್ ಪಾಸ್ ಆಗ್ಬೇಕಾದ್ರೆ ಪಾಸ್ ಆಗುತ್ತಾವ ಆಗುತ್ತಿಲ್ಲ ಸರ್ ಅವು?
ನೋಡಿ, ಬಿಲ್ ಪಾಸ್ ಆಗ್ತದೆ ಇದರಲ್ಲಿ. ಯಾಕೆಂತ ಹೇಳಿದರೆ ನಮಗೆ ಸಮಯ ಇರುವುದು ಬಿಲ್ಲುಗಳು ಪಾಸ್ ಆಗಲಿಕ್ಕೆ ಇರುವುದೆಷ್ಟು, ಅಧಿವೇಶನ ನಿಗದಿತವಾದ ದಿವಸ ಎಷ್ಟಿದೆಯಾ ಅಷ್ಟು ದಿವಸಗಳು ನಾನು ಬಿಲ್ಲು ಪಾಸ್ ಮಾಡಬೇಕು.
ಬಿಲ್ ಪಾಸ್ ಮಾಡದಿದ್ದಲ್ಲಿ ಸರ್ಕಾರ ನಾಳೆ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ, ಆ್ಯಕ್ಟ್ ಬರದಿದ್ದ ಅಧಿಕಾರಿಗಳಿಗೆ ಮತ್ತೆ ಅದು ಮೂರು ತಿಂಗಳು ನಾಲ್ಕು ತಿಂಗಳು ಲೇಟ್ ಆಗ್ತದೆ. ಸೊ ನನ್ನ ಅಧಿವೇಶನದ ಮುಖ್ಯ ಗುರಿಯೇ ಜನಸಾಮಾನ್ಯರಿಗೆ ಬೇಕಾಗುವಂಥ ಬಿಲ್ಗಳನ್ನು ಮತ್ತು ಅಮೆಂಡ್ಮೆಂಟ್ ತಂದು ಆಡಳಿತ ವ್ಯವಸ್ಥೆಗೆ ಚಾಲನೆ ಕೊಡೋದನ್ನು ಮೊದಲ ಇವತ್ತು ಆದ್ಯತೆ.
ಎಸ್
ಸೊ ನಾನು ಯಾವಾಗಲೂ ನಮ್ಮ ಎಲ್ಲ ಪ್ರತಿಪಕ್ಷ ನಾಯಕರಿಗೆ, ಆಡಳಿತ ಪಕ್ಷದವರಿಗೆ ಹೇಳ್ತೇನೆ ಮತ್ತು ಜನಸಾಮಾನ್ಯರಿಗೆ ಹೇಳ್ತೇನೆ, ಯಾವಾಗಲೂ ಕೂಡ ಪ್ರತಿಭಟನೆ ಮಾಡುವಾಗ ಬಿಲ್ ಪಾಸ್ ಆದರೆ ಜನರು ಕೇಳಬಾರ್ದು, ಪ್ರತಿಭಟನೆ ಮಾಡುವಾಗ ಯಾಕೆ ನೀವು ಬಿಲ್ ಪಾಸ್ ಮಾಡಿದ್ದೀರಿ ಅಂತೇಳಿ. ಜನರು ಮತ್ತು ನಾಯಕರು ಏನು ಕೇಳಬೇಕು, ಬಿಲ್ ಬಂದ ಸಂದರ್ಭದಲ್ಲಿ, ಪಾಸ್ ಆಗೋ ಸಂದರ್ಭದಲ್ಲಿ ನೀವು ಯಾಕೆ ಬಾವಿಯಲ್ಲಿ ಕೂತ್ಕೊಂಡಿದ್ದೀರಿ, ನೀವು ಬಾವಿಯಲ್ಲಿ ಬಿಲ್ ಪಾಸ್ ಮಾಡಲಿಕ್ಕೆ ಅಸೆಂಬ್ಲಿಗೆ ಹೋಗಿದ್ದೀರಾ, ಅಲ್ಲ ಬಿಲ್ ಬರುವ ಸಂದರ್ಭದಲ್ಲಿ ಬಾವಿಯಲ್ಲಿ ಕೂತ್ಕೊಳ್ಳಿಕ್ಕೆ ಅಸೆಂಬ್ಲಿ ಹೋಗಿದ್ದೀರಾ, ಇವರ ಜವಾಬ್ದಾರಿ ಏನು?
ಹ್ಮ್ ಕೂಡ್ಲಿಕ್ಕೆ ಹೋಗಿದಾರ. ಎಸ್,
ಅಲ್ಲಿ ಹೋಗಿ ಇವರು ಕೆಲಸ ಮಾಡಬೇಕು, ಏನು ಬಿಲ್ಲಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಪ್ರತಿಭಟನೆ ಮಾಡಲಿಕ್ಕೆ ಮಾಡಬೇಕು.
ಹೌದು ಹೌದು ಹೌದು, ಅದು ಸರಿಯಾಗಿದೆಯಾ ಇಲ್ಲೋ ಅನ್ನೋದು ವಿಚಾರಣೆ ಮಾಡುವವರಿಗೆ ಅದನ್ನ ಮಾಡಬೇಕು. ಎಸ್,
ಅವ್ರಿಗೆ ಗೊತ್ತಿದೆ ಬಿಲ್ ಬರ್ತದೆ ಅಂತೇಳಿ, ಆಗ ಎಲ್ಲ ಪ್ರತಿಭಟನೆ ಬಿಟ್ಟು ಅಲ್ಲಿ ಹೋಗಿ ಕೂತ್ಕೊಂಡು ಚರ್ಚೆಯಲ್ಲಿ ಭಾಗವಹಿಸಬೇಕು. ಪ್ರತಿಭಟನೆ ಯಾವಾಗಲೂ ಮಾಡ್ಬೋದು, ಅಸೆಂಬ್ಲಿ ಒಳಗಡೆ ಮಾಡ್ಬೋದು, ಆರು ರಾತ್ರಿ ಮಾಡ್ಬೋದು, ಬೆಳಿಗ್ಗೆ ಕೂಡ ಮಾಡ್ಬೋದು, ಅಸೆಂಬ್ಲಿ ಮುಗಿದ ನಂತರ ಕೂಡ ಪ್ರತಿಭಟನೆ ಮಾಡ್ಬೋದು.
ಹ್ಮ್ ಅಸೆಂಬ್ಲಿ ಹೊರಗಡೆ ಮಾಡಬಹುದು ಮಾಡಬಹುದು ಆಗುದಿಲ್ಲ, ಆ ಸಮಯದಲ್ಲಿ ಮಾತ್ರ ಮಾಡಬೇಕು.
ನನಗೆ ಬಿಲ್ ಪಾಸ್ ಮಾಡ್ಲಿಕ್ಕೆ ಆಗ್ತದಾ? ಆಟ ಮಾಡಬೇಕಲ್ಲ.
ಎಸ್,
ಸೊ ಬಿಲ್ಲಿಗೆ ಮೊದಲ ಆದ್ಯತೆ ಕೊಡಬೇಕು. ಆದರೆ ಜನ ಮತ್ತು ಮಾಧ್ಯಮದವರು ಮತ್ತು ಇನ್ನಿತರ ಕೇಳುವಾಗ ಬಿಲ್ ಪಾಸ್ ಮಾಡುವಾಗ ನೀವು ಯಾಕೆ ಬಾವಿಯಲ್ಲಿ ಕೂತ್ಕೊಂಡಿದ್ದೀರಂತ ಅವರನ್ನು ಪ್ರಶ್ನೆ ಮಾಡಬೇಕು.
ಹ್ಮ್ ಹ್ಮ್
ಆವಾಗ ಈ ಸಮಸ್ಯೆಗಳ ಪರಿಹಾರ ಸಿಗ್ತದೆ.
ಓಕೆ ಸರ್, ಈ ಎರಡನೆಯ ಚಳಿಗಾಲದ ಅಧಿವೇಶನ, ಈ ಅಧಿವೇಶನ ಸಂದರ್ಭದಲ್ಲಿ ಈಗ ಭಾರತೀಯ ಜನತಾ ಪಕ್ಷದವರು ಎಸ್ ಟಿ ಮೂಡ ವಕ್ಫ್ ವಿಷಯಗಳನ್ನು ತಗೊಂಬಂದು ಈ ಬಾರಿ ಸರ್ಕಾರಕ್ಕೆ ಕಟ್ಟಿ ಹಾಕಬೇಕಂತೇಳಿ ಸಿದ್ಧತೆ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಆರ್ ಅಶೋಕ್ ಅವರು, ಒಂದು ಕಡೆ ಅರವಿಂದ್ ಬೆಲ್ಲದವರು, ಒಂದು ಕಡೆ ಯತ್ನಾಳ್ ಅವರು, ಒಂದು ಕಡೆ ವಿಜೇಂದ್ರ ಅವರು, ಇವರೆಲ್ಲರೂ ಕೂಡ ಈ ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ. ಈ ಸಿದ್ಧತೆ ನಡೆಸುವಂತ ಸಂದರ್ಭದಲ್ಲಿ ನಾಳೆ ಇವತ್ತು ಇನ್ನೊಂದು ಅರ್ಧ ತಾಸಿನಲ್ಲಿ ನಡೆಯುವಂತ ಕಲಾಪದಲ್ಲಿ ನೀವು ಯಾವ ರೀತಿ ಆ ಸದನದಲ್ಲಿ ಪ್ರತಿಯೊಬ್ಬರಿಗೆ, ವಿರೋಧ ಪಕ್ಷದವರಿಗಾಗಿರ್ಲಿ ಆಡಳಿತ ಪಕ್ಷದವರಿಗಾಗಿರ್ಲಿ, ಆಡಳಿತ ಪಕ್ಷದವರಿಗೆ ಈಗ ಬಲ ಮೂರು ಜನರಿಂದ ಹೆಚ್ಚಿಗೆ ಆಗೈತೆ. ಮೂವತ್ತಾರು ಇದ್ದಿರ್ತಕ್ಕಂಥ ಮೂರು ಜನ ಮೂವತ್ತೊಂಬತ್ತಾಗಿದ್ದಾರೆ. ಅವರು ಅರವತ್ತ ಐದರಲ್ಲಿ ಇದ್ರು, ಬಿಜೆಪಿ ಅವರು ಅರವತ್ತಾರರಲ್ಲಿ ಇದ್ರು, ಅರವತ್ತೈದಕ್ಕೆ ಬಂದಿದ್ದಾರೆ. ಜೆ ಡಿ ಎಸ್ ಹತ್ತೊಂಬತ್ತಕ್ಕಿತ್ತು, ಹದಿನೆಂಟಕ್ಕೆ ಬಂದಿದ್ದಾರೆ. ವಿರೋಧ ಪಕ್ಷದವರಿಗೆ ಶಾಂತ ರೀತಿಯಿಂದ ಈ ಕಲಾಪ ನಡೆಸಲಿಕ್ಕೆ, ವಿರೋಧ ಪಕ್ಷದವರಿಗೆ ಒಂದು ಈ ವಿಷಯಗಳನ್ನು ತೃಪ್ತಿದಾಯಕವಾಗಿ ಮಂಡನೆ ಮಾಡಲಿಕ್ಕೆ ಯಾವ ರೀತಿ ನೀವು ಸಮಯ ಮಾಡಿಕೊಡಬಹುದು? ಈ ಕಲಾಪದಲ್ಲಿ ಈಗ ನಾನು ನೋಡ್ತಾ ಇರುವಂತ ಈ ಕಲಾಪದಲ್ಲಿ ನಿಮ್ಮ ನಾಲ್ಕನೇ ಕಲಾಪದಲ್ಲಿ, ಹಿಂದಿನ ಮೂರು ಕಲಾಪವನ್ನು ಕೂಡ ನಾನು ಗಮನ ಹರಿಸಿದ್ದೇನೆ, ಇದು ಕಲಾಪವನ್ನು ಕೂಡ ನಾನು ಗಮನ ಹರಿಸ್ತಾ ಇದ್ದೇನೆ. ಈ ಕಲಾಪದಲ್ಲಿ ಯು ಟಿ ಖಾದರ್ ಅವರ ಪಾತ್ರ ಅತಿ ಹೆಚ್ಚು ಯಾವ ರೀತಿ ಇರಬಹುದು?
ನೋಡಿ, ಸಂವಿಧಾನಬದ್ಧವಾಗಿ ವಿಧಾನಮಂಡಲದ ನಿಯಮಕ್ಕನುಗುಣವಾಗಿ ನಾನು ಕೆಲಸ ನಿರ್ವಹಿಸಿದರೆ ಎಲ್ಲ ಕೂಡ ಸರಿಯಾಗಿ ಹೋಗ್ತದೆ.
ಎಸ್
ಸೊ ನಿಯಮಾನುಸಾರವಾಗಿ ಯಾವುದೇ ಅವರು ಚರ್ಚೆ ಮಾಡಲಿಕ್ಕೆ ಅವರು ಕೇಳಿದರೂ ಕೂಡ ನಿಯಮಾನುಸಾರವಾಗಿ ಮತ್ತು ಸಂವಿಧಾನ ಬದ್ಧವಾಗಿದ್ದರೆ ನಾನು ಅದಕ್ಕೆ ಅವಕಾಶ ಮಾಡಿ ಕೊಡ್ತೇನೆ. ಆದರೆ ಚರ್ಚೆ ಮಾಡುವಂಥ ಆಡಳಿತ ಪಕ್ಷ ಸದಸ್ಯರಲ್ಲಿ, ಚರ್ಚೆಗೆ ತಗೊಳ್ಳುವಂಥ ಪ್ರತಿಪಕ್ಷ ಸದಸ್ಯರಲ್ಲಿ ಒಂದು ಆಲೋಚನೆ ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಜನಸಾಮಾನ್ಯ ಸಮಸ್ಯೆ ಇರುವಾಗ ನಮ್ಮ ಎಲ್ಲ ಚರ್ಚೆಗೂ ಕೂಡ ಜನರಿಗೆ ಪ್ರಯೋಜನ ಆಗುವ ಚರ್ಚೆ ಆಗಬೇಕು ಒಂದು. ಎರಡನೇದು, ಇದು ಬೆಲ್ಗಾಂನಲ್ಲಿ ಉತ್ತರ ಕನ್ನಡ ಆಗುವ ಕಾರಣ ಉತ್ತರ ಕರ್ನಾಟಕ ಹೆಚ್ಚಿನ ಪ್ರಾಶಸ್ತ್ಯ ಬೇಕಂತೇಳಿ ಜನರ ಭಾವನೆ ಇದೆ.
ಎಸ್,
ಆ ಭಾವನೆಗೆ ಅನುಗುಣವಾಗಿ ಇವರು ಚರ್ಚೆ ಮಾಡಬೇಕು. ಇದು ಜನರಿಗೂ ಪ್ರಯೋಜನ ಇಲ್ಲ, ಉತ್ತರ ಕರ್ನಾಟಕಕ್ಕೂ ಪ್ರಯೋಜನ ಇಲ್ಲ. ಈ ಎಲ್ಲ ಚರ್ಚೆ ತಗೊಂಡು ಬಂದರೆ ರಾಜ್ಯಕ್ಕೆವಾಗಿ ಮಾತ್ರ ಆಗ್ತದೆ ಹೊರತು ಜನರಿಗೆ ಪ್ರಯೋಜನ ಆಗುವುದಿಲ್ಲ. ಅದನ್ನು ನಾನು ಪ್ರತಿಪಕ್ಷ ನಾಯಕರಿಗೆ ತಿಳಿಸ್ತೇನೆ. ಜನರಿಗೆ ಪ್ರಯೋಜನ ಆಗುವಂಥದ್ದನ್ನು ತನ್ನಿ, ಊರಿಗೆ ಪ್ರಯೋಜನ ಆಗುವುದಕ್ಕೆ ಚರ್ಚೆ ಮಾಡಿ, ಉತ್ತರ ಕನ್ನಡಕ್ಕೆ ಚರ್ಚೆ ಮಾಡಿ ಚರ್ಚೆ ಮಾಡಿ, ರಾಜ್ಯಕ್ಕೆ ಅವರ ಚರ್ಚೆ ಯಾವ ಏನು ಬೇಕಾದರೂ ಮಾಡಲಿಕ್ಕೆಲ್ಲ ಅವಕಾಶಗಳಿದೆ.
ಸರಿ ಸರ್, ನನ್ನ ಕೊನೆ ಪ್ರಶ್ನೆ. ಪ್ರತಿಯೊಬ್ಬರು ಶಾಸಕರು, ಪ್ರತಿಯೊಬ್ಬರು ಸಚಿವರು, ಪ್ರತಿಯೊಬ್ಬರು ವಿಧಾನ ಪರಿಷತ್ ಸದಸ್ಯರು ಕೂಡ ನಮ್ಮ ಕ್ಷೇತ್ರಕ್ಕೆ ಅದು ಬೇಕು, ನಮ್ಮ ಕ್ಷೇತ್ರಕ್ಕೆ ಇದು ಬೇಕು, ನಮ್ಮ ಕ್ಷೇತ್ರಕ್ಕೆ ಅದನ್ನು ಹಾಕೊಡಿ, ಇದನ್ನಿಷ್ಟು ಕೋಟಿ ಕೊಡಿ ಅಂತ ಹೇಳ್ತಾರೆ. ಯು ಟಿ ಖಾದರ್ ಸರ್ ಯಾರಿಗೆ ಹೇಳ್ತಾರೆ?
ನಾನು ಮೊನ್ನೆ ಮುಖ್ಯ
ಯಾಕಂದ್ರೆ ನೀವು ಬಂದು ಆ ಸ್ಥಾನದಲ್ಲಿ ಹೇಳಿಕ್ಕೆ ಆಗುದಿಲ್ಲ. ಹಿಂದಿನ ನಾಲ್ಕು ಬಾರಿ ಕೂಡ ತಾವು ಕೂಗನ್ನು ಕೂಗಿದ್ರಿ. ಈ ಐದನೇ ಬಾರಿ ಕೂಗಲ್ಲಿ, ಈ ನಾಲ್ಕನೆಯ ಅಧಿವೇಶನದಲ್ಲಿ ಯಾವ ರೀತಿ ನಿಮ್ಮ ಕೂಗನ್ನು ಯಾರ ಮುಂದೆ ಹೇಳ್ಬೋದು? ಯಾಕಂದ್ರೆ ಆ ನಿಗೂಢವಾದ ಪ್ರಶ್ನೆ ನನಗೆ ತುಂಬಾ ಕಾಡ್ತಾ ಇದೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಈಗ ನಾನು ಐದನೇ ಬಾರಿ ಶಾಸಕನಾಗಿದ್ದವನು.
ಹೌದು ಹೌದು,
ಇದರಿಂದ ನನ್ನ ತಂದೆ ಕೂಡ ಶಾಸಕರಾಗಿದ್ದರು.
ಎಸ್
ಆಗಲೂ ಕೂಡ ನಾನು ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದೆ. ಜನಾರ್ದನ್ ಪೂಜಾರಿ ಎಂ ಪಿಗೆ ಗೆದ್ದಲ್ಲೂ ಕೂಡ, ರಾಜ್ಯಸಭೆಗೆ ಗೆದ್ದಲು ಬೇರೆ ಬೇರೆ ಅನುದಾನ ಸಂಬಂಧವನ್ನು ಬಲ ಕೆಲಸ ಮಾಡಿಕೊಂಡು ಬಂದವನು. ನನಗೆ ಯಾವ ಸ್ವಿಚ್ ಒತ್ತಿದರೆ ಯಾವ ಲೈಟ್ ಹೊತ್ತದೆ ಅಂತ ನನಗೆ ಬಹಳ ಚೆನ್ನಾಗಿ ನನಗೆ ಗೊತ್ತಿದೆ. ಸೊ ನನಗೆ ಯಾವ್ಯಾವ ಕೆಲಸ ಆಗಬೇಕು, ಯಾರಿಂದಲೂ ಆಗಬೇಕು, ಅವರು ನನ್ನ ಕೆಲಸ ಮಾಡಿಸ್ಕೊಳ್ತೇನೆ.
ಎಸ್ ಎಸ್
ನಾನು ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಎಲ್ಲ ಇಲಾಖೆ ಸಚಿವರಿಗೆ ನಾನು ವಿಶೇಷ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನನ್ನ ಕ್ಷೇತ್ರದ ಜನರಿಗೆ ಏನೆಲ್ಲ ಅನುದಾನ ಮತ್ತು ಯೋಜನೆ ಬೇಕಾ, ನಾವು ನಿರೀಕ್ಷೆಗಿಂತ ಜಾಸ್ತಿ ನನಗೆ ಆ ಕೆಲಸ ಮಾಡಿ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಅದರಲ್ಲಿ ನನಗೆ ಬ ನಾನು ಭಾಳಷ್ಟು ಖುಷಿಯಿಂದ ಇದ್ದೇನೆ ಇದಕ್ಕೆ.
ಓಕೆ
ಸೊ ಎಲ್ಲ ಶಾಸಕರು ಸಚಿವರು ಕೊಡ್ತಾರೆ, ಅಧಿಕಾರ ಮನೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ.
ಓಕೆ ನನ್ನ ಲಾಸ್ಟ್ ಕ್ವಶನ್ ಡೆಪ್ಯೂಟಿ ಸ್ಪೀಕರ್ ಬಗ್ಗೆ. ನೀವು ಇಲ್ದಂಥ ಸಂದರ್ಭದಲ್ಲಿ ಡೆಪ್ಯೂಟಿ ಸ್ಪೀಕರ್ ಅವರು ಅವರ ಸ್ಥಾನದಲ್ಲಿ ಇದ್ದುಕೊಂಡು ರುದ್ರಪ್ಪ ಲಮಾಣಿಯವರು ಈ ಸದನವನ್ನು ಅತಿ ಹೆಚ್ಚು ಒಂದು ಆಕಾರವನ್ನು ತುಂಬಿಕೊಂಡಂಥ ಸಂದರ್ಭದಲ್ಲಿ, ಪ್ರತಿಯೊಬ್ಬರು ವಿಧಾನಸೌಧದಲ್ಲಿ ಪ್ರತಿಭಟನೆ ನಡೆಯುವಂಥ ಸಂದರ್ಭದಲ್ಲಿ ಅವರು ಅವರ ಪಾತ್ರವನ್ನು ವಹಿಸಿಕೊಂಡು ಯಾವ ರೀತಿ ಸದನ ಕಂಟ್ರೋಲ್ ಮಾಡಲಿಕ್ಕೆ ಯಶಸ್ವಿಯಾಗಿದ್ರು ಆ ದಿನ ನಿಮ್ಮ ಮುಂದುಗಡೆ ಈ ಮೂರು ಸದನ ಕಂಪ್ಲೀಟ್ ಆದ ಸಂದರ್ಭದಲ್ಲಿ ನಾಲ್ಕನೇ ಸದನ ಬಿಟ್ಟು ಮೂರನೇ ಸದನದಲ್ಲಿ ಹೇಳ್ತಾ ಇದ್ದೇನೆ, ಮೂರು ಅಧಿವೇಶನದಲ್ಲಿ ಯಾವತ್ತಾದ್ರೂ ಹೇಳಿದ್ರ ಇಲ್ಲ ಸರ್ ನೀವು ಇಲ್ಲದಂಥ ಸಂದರ್ಭದಲ್ಲಿ ನನಗೆ ಈ ರೀತಿ ಆಗಿದೆ, ನೀವೇ ಇದ್ರೆ ಅದಕ್ಕೆ ಸೂಕ್ತ ಅಂತೇಳಿ ಅಂದಿರ್ತಕ್ಕಂಥ ಈ ಸಿಚುವೇಶನ್ ಯಾವತ್ತಾದ್ರೂ ಬಂದಿತ್ತ ಸರ್ ನಿಮ್ಮ ಮುಂದ್ಗಡೆ?
ಇಲ್ಲ, ರುದ್ರಪ್ಪ ಲಮಾಣಿಯವರು ಅವರು ಭಾಳಷ್ಟು ಇವತ್ತು ರಾಜಕೀಯದ ಅನುಭವ ಉಳ್ಳವರು. ಅಲ್ಲದೆ ಡೆಪ್ಯೂಟಿ ಸ್ಪೀಕರ್ ಅಲ್ಲ, ಅವರು ಸ್ಪೀಕರ್ ಆಗಲಿಕ್ಕೆ ಎಲ್ಲ ಅರ್ಹತೆ ಉಳ್ಳವರು. ಕೆಲವೊಂದು ಸಂದರ್ಭದಲ್ಲಿ ನನಗಿಂತ ಚೆನ್ನಾಗಿ ಅಸೆಂಬ್ಲಿಯನ್ನು ನಡೆಸ್ಕೊಳ್ತಾರೆ.
ನಡೆಸಿಕೊಡ್ತಾರೆ.
ಅದೇ ಕೆಲವೊಮ್ಮೆ ಜಂಜಾಟದಾಗ ನಾನು ಅವ್ರಿಗೆ ಬಿಟ್ಟು ನಾನು ಹೋಗ್ತೇನೆ, ಇವರು ನಿಭಾಯಿಸಲಿ ಅಂತೇಳಿ. ಅವ್ರು ಭಾಳ ಚೆನ್ನಾಗಿ ಅದನ್ನು ಅವರು ನಿಭಾಯಿಸ್ತಾರೆ. ಅದೆಲ್ಲ ನಾಯಕತ್ವದ ಗುಣ ಇದೆ. ಸೊ ಎಲ್ಲಿ ಕೂಡ ಇಲ್ಲ, ಅವರು ನನಗಿಂತಲೂ ಕೂಡ ಚೆನ್ನಾಗಿ ನಿಭಾಯಿಸುವಂಥ ಒಂದು ಉತ್ತಮ ನಾಯಕ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
Okay, thank you sir. ಕೊನೆಯದಾಗಿ ಉಳ್ಳಾಲ ಮತ್ತು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಐದನೇ ಬಾರಿಯ ಶಾಸಕರಾಗಿ, ಮೊದಲನೇ ಬಾರಿಯ ಮೈನಾರಿಟಿ ಅನ್ನೋದಕ್ಕಿಂತ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಭಾಗದಿಂದ ಸ್ಪೀಕರ್ ಆಗಿ ಕ್ಷೇತ್ರದ ಸರ್ವ ಅಭಿವೃದ್ಧಿ ಪಾತ್ರ ವಹಿಸಲಿಕ್ಕೆ ಮತ್ತು ಜಾತ್ಯತೀತವಾಗಿ ಡೆವಲಪ್ಮೆಂಟ್ಗೆ ಕಾರಣೀಭೂತರಾಗಿರ್ತಕ್ಕಂಥ ಯು ಟಿ ಖಾದರ್ ಸರ್ ಅವರೇ, ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ನಾಲ್ಕನೆಯ ಅಧಿವೇಶನದಲ್ಲಿ ಒಂದು ಕೂಡ ಮೂರು ಅಧಿವೇಶನದಲ್ಲಿ ನಿಮಗೆ ನಿಭಾಯಿಸುವಂತ ಶಕ್ತಿ ದೇವರು ಕೊಟ್ಟಿದ್ದಾರೆ. ನಾಲ್ಕನೇ ಅಧಿವೇಶನ ಮತ್ತು ಮುಂದೆ ಬರುವಂತ ಅಧಿವೇಶನದಲ್ಲಿ ಕೂಡ ಕೊಡುವಂತ ಶಕ್ತಿ ತುಂಬಲಿಕ್ಕೆ ನಿಮ್ಮ ಜೊತೆ ಇದ್ದಿರ್ತಕ್ಕಂಥ ಪ್ರತಿಯೊಬ್ಬರ ಜೊತೆಯಲ್ಲಿ ಕೂಡ ಈ ಸಂದರ್ಶನ ಮುಖಾಂತರ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ನಿಮ್ಮ ಕ್ಷೇತ್ರ ಜನತೆಗೆ ಕೊನೆಯದಾಗಿ ಒಂದು ಮೆಸೇಜ್ ಕೊಡೋದಾದ್ರೆ ಏನ್ ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ನ್ಯೂಸ್ ಫಾರ್ಟಿ ತ್ರೀಯ India ಇದರ ಮುಖ್ಯಸ್ಥರಾಗಿರುವಂಥ ದಾದಾಪೀರ್ ಅವರಿಗೆ ನಿಮಗೆ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ.
India. Thank you sir.
ನನಗೆ ತುಂಬ ಜನ ಇಂಟರ್ವ್ಯೂ ಕೇಳ್ತಾ ಇರ್ತಾರೆ, ಕೆಲವರು ಪ್ರಸಿದ್ಧವಾದ ಮಾಧ್ಯಮದವರು ಕೇಳ್ತಾ ಇದ್ದಾರೆ ಅಂತ ಅವ್ರಿಗೆ ನಾನು ಇಮಿಡಿಯೇಟ್ ಆಗಿ ಕೊಡಲಿಕ್ಕೆ ಆಗೋದಿಲ್ಲ, ಟೈಮ್ ಸಿಕ್ಕುವುದಿಲ್ಲ. ಅದೇ ನಿಮ್ಮಂಥ ಯುವಕರು ಹೊಸಬರು ನೀವು ಚಾನೆಲ್ ಮಾಡಿಕೊಂಡು ಬಂದಾಗ ಯಾರಾದರೂ ಇಂಟರ್ವ್ಯೂ ಕೇಳಿದರೆ ನಾನು ತಕ್ಷಣ ಸಮಯ ಮಾಡಿಕೊಂಡು ಅದಕ್ಕೆ ಅವಕಾಶ ಮಾಡಿ ಕೊಡ್ತೇನೆ. ಯಾಕೆ, ನೀವೊಂದು ಉತ್ಸಾಹದಿಂದ ಪ್ರೋತ್ಸಾಹದಿಂದ ಕಷ್ಟಪಟ್ಟು ಸ್ವಯಂ ಪ್ರೇರಿತವಾಗಿ ತಾವು ಪ್ರಾರಂಭ ಮಾಡಿದ್ದೀರಿ. ಆಗ ನಿಮಗೆ ನಾನು ಪರೋಕ್ಷವಾಗಿ ಸಹಕಾರ ಕೊಟ್ಟು ನಿಮಗೊಂದು ಪ್ರೋತ್ಸಾಹ ಕೊಡೋ ಜವಾಬ್ದಾರಿ ನಂದು ಇದಕ್ಕೆ. ಅದಕ್ಕೆ ನಾನು ಬಹಳ ಸಂತೋಷ ನಿಮಗೆ ನಾನು ಇದನ್ನು ಸಲ್ಲಿಸ್ತೇನೆ. ಬಹುಶಃ ನಾನು ನಿಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ನಾನು ಸರ್ವ ತಿಳಿಸಿ ಏನಂತ ಹೇಳಿದರೆ, ನಾವೆಲ್ಲರೂ ಕೂಡ ಪ್ರೀತಿ, ವಿಶ್ವಾಸ, ಸೌಹಾರ್ದ ಸಮಾಜ ನಿರ್ಮಾಣ ಮಾಡಬೇಕು. ಅದಕ್ಕಾಗಿ ನಮ್ಮ ನಮ್ಮ ಕೊಡುಗೆ ಏನಿದೆಯಾ ನಾವು ಕೊಡಬೇಕು. ನಿಜವಾದ ದೇಶ ಪ್ರೇಮ ಏನು? ನಾನು ಆಡುವ ಪ್ರತಿ ಮಾತು, ನಾನು ಮಾಡುವ ಪ್ರತಿ ಕೆಲಸ ಅದು ನಮ್ಮ ಸಮಾಜ ಮತ್ತು ದೇಶಕ್ಕೆ ಪೂರಕವಾಗುವ ವಿಚಾರ ಇವತ್ತು ಆಗಬೇಕು. ನಾವೆಲ್ಲ ಹಿರಿಯರು ಯುವಕರಿಗೆ ಮಾರ್ಗದರ್ಶಕರಾಗಿದ್ದುಕೊಂಡು ಬಹುಶಃ ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರು ಹಿಂದೆ ಉಳಿದಿದ್ದಾರೆ ಅವರ ಕೈ ಹಿಡಿದು ಮುಂದೆ ತಗೊಂಡು ಜವಾಬ್ದಾರಿಯವರು ಸರ್ವರು ಕೂಡ ಹಮ್ಮಿಕೊಂಡ ವಿಚಾರ ಇವತ್ತು ಆಗಬೇಕಾಗ್ತದೆ. ನಾವು ಎಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದ ನಾವೆಲ್ಲ ಒಗ್ಗಟ್ಟಾಗಿ ಇದ್ದುಕೊಂಡು, ಒಗ್ಗಟ್ಟೇ ನಮ್ಮ ಕುಟುಂಬದ ಶಕ್ತಿ, ಒಗ್ಗಟ್ಟೇ ನಮ್ಮ ದೇಶದ ಶಕ್ತಿ ಎಂಬ ಭಾವನೆ ಮುಖಾಂತರ ಇನ್ನು ಹುಟ್ಟಿ ಬರುವಂಥ ಮಕ್ಕಳಿಗೆ ಬೇಕಾಗುವಂಥ ಸೌಹಾರ್ದತೆ ವಾತಾವರಣ ಜವಾಬ್ದಾರಿ ಅದು ನಿಮ್ಮ ನಮ್ಮ ಜವಾಬ್ದಾರಿ ಆಗಿದೆ. ಅದರಲ್ಲಿ ಮಾಧ್ಯಮ ಕ್ಷೇತ್ರ ದೊಡ್ಡ ಮಟ್ಟದ ನೇತೃತ್ವ ವಹಿಸಿಕೊಳ್ಳಿ. ಆ ಮಾಧ್ಯಮ ಕ್ಷೇತ್ರದ ಆ ನೇತೃತ್ವ ಸಂದರ್ಭದಲ್ಲಿ ನ್ಯೂಸ್ ಫೋರ್ಟೀನ್ ಇಂಡಿಯಾ ಚಾನೆಲ್ ಕೂಡ ದೊಡ್ಡ ಮಟ್ಟದ ತಮ್ಮ ಕೊಡುಗೆ ಕೊಡಲಿ ಅಂತ ಹೇಳಿಕೊಂಡು ದಾದಾಪೀರ್ ಅವರಿಗೆ ನಿಮಗೆಲ್ಲರಿಗೂ ನನ್ನ ವಿಶೇಷದ ಶುಭಾಶಯ ಸಲ್ಲಿಸ್ತೇನೆ. ನಂದು ಒಂದೇ ಪ್ರಶ್ನೆ, ಈ News forty three ಅಂದರೆ ಏನಂತ, ಈ ನಲವತ್ತ್ಮೂರನೇ ಲೆಕ್ಕಾಚಾರ?
Yes sir. News forty three India ಅಂತ ಹೇಳಿದ್ರೆ ನಾಲ್ಕು ಪ್ಲಾಟ್ಫಾರ್ಮ್ ಮತ್ತೆ ಮೂರು ಪ್ಲಾಟ್ಫಾರ್ಮ್.
ಮೊದಲನೇದು ಮೂರು ಬಂದುಬಿಟ್ಟು ಏನಿದೆ ಅಂತ ಹೇಳಿದ್ರೆ, ನಾಲ್ಕನೇದು ಆಮೇಲೆ ಹೇಳ್ತೇನೆ. ಮೊದಲಿಗೆ ಮೂರು ಅಂತ ಹೇಳಿದ್ರೆ ಒಂದು ಗಂಡು, ಒಂದು ಹೆಣ್ಣು, ಒಂದು ಅತಂತ್ರ.
Very good.
ಇದು ಮೂರಲ್ಲಿ ಬಂತು. ನಾಲ್ಕಂತ ಹೇಳಿದ್ರೆ ಪ್ರಥಮವಾಗಿ ಬರುವಂತ ನಮ್ಮ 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 ಹೊಟ್ಟೆಗೆ ಅನ್ನ ಹಾಕುವಂತ ನಮ್ಮ ದೇಶದ ರೈತರು.
ಆಯಿತು,
ಎರಡನೇದು ಬರುವುದು ಸಮಾಜ ಸೇವಕರು.
very good,
ಮೂರನೇದು ಬರುವುದು ರಾಜಕಾರಣಿಯವರು ಮತ್ತು ನಮ್ಮ ದೇಶಕ್ಕಾಗಿ ಹೋರಾಟ ಮಾಡುವಂತ ಸ್ವಾತಂತ್ರ್ಯಗಾರರು. ಇದು news forty three India news forty four ಮತ್ತು ತ್ರೀಯ ಆಂಗಲ್ಗಳು.
okay,
ಈ angle ನಲ್ಲಿ ಇಟ್ಟಿರ್ತಕ್ಕಂಥ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ವಿಶೇಷ ಸಂದರ್ಶನ.
very good, very good, very good. ಉತ್ತಮವಾದ ಒಂದು ಕಲ್ಪನೆ ಮುಖಾಂತರ ಇವತ್ತು ತಾವು ಈ ಒಂದು ಚಾನೆಲ್ಗೆ ತಮ್ಮ ಹೆಸರಿಟ್ಟಿದ್ದೀರಿ. ನಾನೆಲ್ಲರ ಪರ ನಿಮಗೆ ಶುಭಾಶಯ ಸಲ್ಲಿಸ್ತೇನೆ. ಅತ್ಯಂತ ಯಶಸ್ವಿ, ಸರ್ವ ಪ್ರೀತಿಗೆ ಪಾತ್ರರಾಗುವಂತಹ ಮತ್ತು ರಾಜ್ಯ ರಾಷ್ಟ್ರ ಮಟ್ಟದ ಹೆಸರು ಪಡುವಂಥ ಒಂದು ಚಾನಲ್ ಪರಿವರ್ತನೆ ಆಗಲಿ ಅಂತೇಳಿ ನಿಮಗೆ ಶುಭಾಶಯ ಸಲ್ಲಿಸ್ತೇನೆ.
Thank you sir, ತುಂಬಾ ಧನ್ಯವಾದಗಳು.
ನಮಸ್ತೆ.
ಇಷ್ಟೊತ್ತಿನವರೆಗೆ ಕಲಾಪದ ಇನ್ನೂ ಹತ್ತು ನಿಮಿಷ ಕಾಲದಲ್ಲಿ ನನಗೊಂದು ಅವಕಾಶ ಮಾಡಿಕೊಟ್ರಿ ಮತ್ತು ಈ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ತಾವು ಸಭಾ ಅಧ್ಯಕ್ಷರಲ್ಲ, ಮುಂದಿನ ದಿನಮಾನಗಳಲ್ಲಿ ಅತಿ ಹೆಚ್ಚು ಉನ್ನತವಾದಂಥ ಸ್ಥಾನ ಸಿಗಲಿ ಮತ್ತು ಈ ರಾಜ್ಯಕ್ಕೆ ಮಾದರಿ ಆಗುವಂತ ಮತ್ತು ಹೊರ ರಾಜ್ಯಕ್ಕೂ ಕೂಡ ಮಾದರಿ ಆಗುವಂತ ರೀತಿಯಿಂದ ಕೆಲಸ ಮಾಡಲಿ ಅಂತ ಹೇಳ್ತಾ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಸುಮಾರು ಹೊತ್ತುವರೆಗೆ ನಮಗೆ ಸಮಯ ಮಾಡಿಕೊಟ್ಟಿದ್ದಕ್ಕೆ ಮತ್ತು ನಿಮ್ಮ ಯೋಚನೆ, ನಿಮ್ಮ ಆಲೋಚನೆ, ನಿಮ್ಮ ವಿಶ್ವಾಸ ಅನ್ನೋದಕ್ಕಿಂತ ನಿಮ್ಮ ಕ್ಷೇತ್ರ ಜನ ಯಾವ ರೀತಿ ನೀವು ಇಟ್ಕೊಂಡಿರೋ ಅನ್ನೋದು ಒಂದು ಇಪ್ಪತ್ತೈದು ವರ್ಷದಿಂದ ಆ ಕ್ಷೇತ್ರ ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ.
Thank you. Thank you.
ಮತ್ತು ಈ ನಾಲ್ಕನೆಯ ಅಧಿವೇಶನ ಕಾಲದಲ್ಲಿ ಕೂಡ ಅದೇ ರೀತಿ ಅಚ್ಚುಕಟ್ಟಾಗಿ ಯಾವ ರೀತಿ ಸ್ಮೈಲ್ ಇದೆ, ಸ್ಟಾರ್ಟ್ ನಲ್ಲಿ ಸ್ಮೈಲ್ ಏನಿದೆ, ಎಂಡ್ನಲ್ಲಿ ಕೂಡ ಅದೇ ಸ್ಮೈಲ್ ನಾನು ನೋಡ್ತಾ ಇರ್ತೇನೆ. ಈ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.